ಮಹಾನಾಯಕಸ್ಯ ಶ್ರೀ ಭೂನೀಳಾ ಸಮೇತ ಲಕ್ಷ್ಮೀ ಚನ್ನಕೇಶವ ಸ್ವಾಮಿನಃ ದಿವ್ಯಮಂಗಳ ವಿಗ್ರಹಸ್ಯ ವಿರಾಟ್ ರೂಪಸ್ಯ ಶಿಲಾಮುದ್ಗರೂಪೇಣ ವಿಶ್ವಾಮಿತ್ರ ಗೋತ್ರೋದ್ಭವಸ್ಯ ತಸ್ಯ ಯಜಮಾನಸ್ಯ ಕುಮಾರನಾಮಧೇಯಸ್ಯ ಶಿಶುಪಾಲ ಭೀಷ್ಮಮುಕ್ತಿ ಪ್ರದಾಯಕಾಯ ಕಾಳಿಯ ಪಣಿಮಾಲಿಕೆಂದು ಪದಾಂಬುಜಾಮ ಓಂ ಸತ್ಯಭವರತಾಯ ನಮಃ, ಸತ್ಯದೇವಾಯ ನಮಃ, ಸತ್ಯ ಸಂಕಲ್ಪಾಯ ನಮಃ, ಸತ್ಯನಾರಾಯಣ ಸ್ವಾಮಿ ನಮಃ, ಜೈನೇ ನಮಃ, ಸುಭದ್ರಾ ಪುರುಷಾಯ ನಮಃ, ವಿಶ್ವರೂಪ ಪಾರ್ಥಸಾರಥ್ಯ ನಮಃ, ಅಚ್ಯುತಾನಂತ ಗೋವಿಂದ ಮಾಧವ ಮಧುಸೂದನ ರಾಮಕೃಷ್ಣ ಗೋವಿಂದ ಶ್ರೀನಿವಾಸ ಶ್ರೀ ವೆಂಕಟೇಶ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಶ್ರೀ ಸಮಸ್ತ ಸುಖಿನೋ ಭವಂತು, ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಭವಂತು.
ದೇವರ ಪುನರ್ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕಾರ್ಯ, ಆ ಕಾರ್ಯಕ್ಕೆ ಕೈ ಜೋಡಿಸೋದಕ್ಕೆ ನಮಗೆಲ್ಲ ಅವಕಾಶ ಸಿಕ್ಕಿದೆ. ಮತ್ತು 31, 1, 2, 3 ಈ 4 ದಿನಗಳ ಕಾರ್ಯಕ್ರಮ ನಾವು ಆ ಪ್ರತಿಷ್ಠಾಪನೆ ಕೆಲಸವನ್ನು ಸಹ ನಮ್ಮ ಕಣ್ಣಲ್ಲಿ ನೋಡಿ ಸಂತೋಷ ಪಡುವಂಥ ಒಂದು ವಿಚಾರ. ನನ್ನ ಪ್ರಕಾರ ಎಲ್ಲೋ ಪೂರ್ವಜನ್ಮದ ಪುಣ್ಯದಿಂದ ಇವತ್ತು ಇಂತಹ ಒಂದು ಕಾರ್ಯದಲ್ಲಿ ಭಾಗವಹಿಸೋದಕ್ಕೆ ಭಗವಂತ ನಮಗೆ ಅನುಗ್ರಹ ಮಾಡಿದ್ದಾನೆ ಅಂತ ಅನಿಸುತ್ತೆ. ನಾವೆಲ್ಲ ಈಗ ನಾವು ಈ ದೇವಸ್ಥಾನಕ್ಕೆ 1200 ವರ್ಷದ ಇತಿಹಾಸ ಇದೆ ಅಂತ ಹೇಳ್ತಾರೆ. ಅದಕ್ಕೂ ಹೆಚ್ಚಾಗಿ ಏನಪ್ಪ ಅಂತಂದರೆ ನನಗೆ ಗೊತ್ತಿಲ್ಲ ಅದರಲ್ಲಿ ಎಷ್ಟು ನಿಜ, ಅದಕ್ಕೆ ಏನು ದಾಖಲೆ ಇದೆ ಅಂತ. ನಾವು ನಂಬಿರೋ ಪ್ರಕಾರ ಈ ದೇವಸ್ಥಾನವನ್ನು ಶ್ರೀ ಮುಕುಚುಂದ ಮಹರ್ಷಿಗಳು ಸ್ಥಾಪಿತ ಮಾಡಿದ್ರು ಅಂತ ಹೇಳ್ತಾರೆ. ಈ ಮುಕುಚುಂದ ಮಹರ್ಷಿಗಳು ಯಾರಪ್ಪ ಅಂತ ನಾವು ಹಿಂದೆ ನೋಡೋಕೆ ಹೋದರೆ ಆ ಆಶ್ರಮದಲ್ಲಿ ಪ್ರಹ್ಲಾದ ಹುಟ್ಟಿದ ಅಂತ ಅಂದರೆ ಗೊತ್ತಾಗುತ್ತೆ ಎಷ್ಟು ವರ್ಷ ಹಿಂದಿಂದು. ಅಷ್ಟೇ ಅಲ್ಲ, ಜನಮೇಜಯ ಈ ದೇವಸ್ಥಾನವನ್ನು ಪುನರ್ ನವೀಕರಣ ಮಾಡಿದ ಅಂತಲೂ ಒಂದು ಹೇಳ್ಕೊಂಡು ಬರ್ತಾ ಇದ್ದಾರೆ. ಇಷ್ಟು ಮಾತ್ರ ಗ್ಯಾರಂಟಿ, ದೇವಸ್ಥಾನ ಇರೋ ರೀತಿ ನೋಡಿ, ಇಲ್ಲಿರ್ತಕ್ಕಂಥ ವಿಗ್ರಹವನ್ನು ನೋಡಿದ್ರೆ ಇದು ಹೊಯ್ಸಳರ ಕಾಲದದ್ದು, ಅದಕ್ಕೇನು ಪುರಾವೆ ಇರಬೇಕಾದಿಲ್ಲ, ದೇವಸ್ಥಾನನೇ ಇದೆ. ಬಹುಶಃ ಈ ದೇವಸ್ಥಾನ 1200 ವರ್ಷಗಳಿಂದ ಇದೆ ಅನ್ನೋದು ನಂಬಿಕೆ. ಈ ದೇವಸ್ಥಾನಕ್ಕೆ 15 ವರ್ಷಗಳ ಕೆಳಗೆ ದೇವರು ಅಲ್ಲಾಡ್ತಾನೆ ಇದ್ದಾಗ ಈ ರೀತಿ ನಾವು ಪುನರ್ಪಸ್ ಮಾಡಿದ್ವಿ. ಈಗ ಗರ್ಭಗುಡಿಯಿಂದ ನೀರು ಬೀಳ್ತಾ ಇದೆ, ಕಟ್ಟಡ ಅಲ್ಲಾಡ್ತಾ ಇದೆ ಅನ್ನೋದು ಬಂದಾಗ ಸರ್ಕಾರದ ಗಮನಕ್ಕೆ ಬಂದಿದೆ. ಯಾಕೆಂದರೆ ಇದು ಮುಜರಾಯಿ ಟೆಂಪಲ್, ಆರ್ಕಿಯಾಲಜಿಕಲ್ ಟೆಂಪಲ್ ಹೌದು. ಯಾಕೆ ನಾವ್ಯಾರು ಮುಟ್ಟೋದಕ್ಕೆ ಆಗೋದಿಲ್ಲ. ಊರಿನಲ್ಲಿದ್ದರು, ಇದು ಮುದುಗೆರೆಗೆ ಸಂಬಂಧಪಟ್ಟರು ಸರ್ಕಾರ ಮತ್ತು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರ ಅನುಮತಿ ಇಲ್ಲದೆ ನಾವಿಲ್ಲೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ದೈವವಶಾತ್ ಈ ವಿಷಯವನ್ನು ನಾವು ಸರ್ಕಾರದ ಗಮನಕ್ಕೆ ತಂದಾಗ ಮತ್ತು ಈ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರ ಗಮನಕ್ಕೆ ತಂದಾಗ ದೇವರ ಪ್ರೇರಣೆ ಅವ್ರಿಗಾಗಿರ್ಬೇಕು. ಈ ದೇವಸ್ಥಾನವನ್ನು ಈ ರೀತಿ ಸರಿ ಮಾಡೋದಕ್ಕೆ ಅವರು ಮುಂದೆ ಬಂದರು. 2,20,00,000 ರೂಪಾಯಿ ಈ ಪುನರ್ ನವೀಕರಣಕ್ಕೆ ಇದುವರೆಗೆ ಖರ್ಚಾಗಿದೆ. ಈ ರೀತಿ ನೋಡಿ, ಹಿಂದೆ ಏನಿತ್ತು ಅದನ್ನೇ ಉಳಿಸ್ಕೊಂಡಿದ್ದಾರೆ. ಎಲ್ಲೆಲ್ಲಿ ಭಿನ್ನವಾಗಿತ್ತೋ, ಎಲ್ಲೆಲ್ಲಿ ಕಲ್ಲು ಸೌದಿತ್ತೋ ಅಲ್ಲಿ ಆದಷ್ಟು ಮಟ್ಟಿಗೆ ಅದೇ ರೀತಿ ಕಲ್ಲನ್ನು ತಂದು ಮಾಡಿದ್ದಾರೆ. ಈ ದೇವಸ್ಥಾನ ಒಂದು 3 ಅಡಿ ಕೆಳಕ್ಕೆ ಹೋಗ್ಬಿಟ್ಟಿತ್ತು, ಈಗ 3 ಅಡಿ ಮೇಲೆ ಕೆತ್ತಿದೆ. ಇದು ಆರ್ಕಿಯಾಲಜಿಕಲ್ ಟೆಂಪಲ್ ಆದ್ದರಿಂದ ಯಾರೂ ಏನು ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಗೊತ್ತಿಲ್ಲದೆ ಪೆದ್ರಾಗಿ ಇದಕ್ಕೆಲ್ಲ ಬಣ್ಣ ಹೊಡೆದ್ಬಿಟ್ಟಿದ್ವಿ ಗೋಡೆಗೆ. ಮೊದಲು ತೆಗಿರಿ ಅಂತೇಳಿ ಅವರೇ ತೆಗೆದು ಕೊಟ್ಟಿದ್ದಾರೆ. ಈಗ ನೋಡಿ ವಿಗ್ರಹಗಳು ಕಾಣ್ತಾ ಇದೆ. ಅವ್ರು ಹೇಳಿದ್ದಾರೆ, ಇನ್ನು ನೀವು ಬಣ್ಣ ಹೊಡಿಕೂಡ್ದು, ಹೀಗೆ ಇರಬೇಕು ಅಂತ. ಅದು ಗೊತ್ತಿಲ್ಲದೆ ಆಗಿದ್ದಂಥ ಪ್ರಮಾದ ಈಗ ಗೊತ್ತಾಗಿದೆ. ಇನ್ಮೇಲೆ ನಾವು ಸಹ ಸಹಕಾರ ಕೊಟ್ಟು ಈ ದೇವಸ್ಥಾನವನ್ನು ಇದೇ ರೀತಿಯಲ್ಲಿ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಅದರಲ್ಲೂ ಈ ಊರಿನ ಜನ ಒಗ್ಗಟ್ಟಾಗಿ ಈ ದೇವಸ್ಥಾನಕ್ಕಾದರೆ ಏನು ಬೇಕಾದರೂ ಮಾಡೋಕ್ಕಿದ್ದ ಇದ್ದಾರೆ. ಈಗ ಸುಮಾರು 2 ವರ್ಷಗಳಿಂದ ಇದು ದೇವಸ್ಥಾನ ನಡೀತಾ ಇದೆ. ಇಲ್ಲೇ ಇದ್ದು ಇಲ್ಲಿ ಯಾರು ಕಟ್ಟಡ ಮಾಡ್ತಾ ಇದ್ದಾರೋ ಅವ್ರಿಗೆ ಏನು ಬೇಕು ಅಂತ ಕೇಳಿ ಅವ್ರನ್ನ ಜೊತೆಯಲ್ಲಿದ್ದು ಈ ದೇವಸ್ಥಾನವನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ಮೊದಲು ಅಲ್ಲಿ ಲಕ್ಷ್ಮೀ ದೇವಸ್ಥಾನ ಇತ್ತು, ಅದು ಈ ರೀತಿಯಲ್ಲಿ ಇರಲಿಲ್ಲ. ಅದರಿಂದ ನಮಗೆಲ್ಲ ಅದನ್ನು ಇದೇ ರೀತಿ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೂ ಅನುಮತಿ ಕೊಟ್ಟು ನೋಡಿ ಇವತ್ತು ಒಂದು ಒಳ್ಳೆ ಲಕ್ಷ್ಮೀ ದೇವಸ್ಥಾನನೂ ಆಗಿದೆ. ಹಾಗೆ ನಾವು ಇದು ಎಲ್ಲ ಹಿಂದೆ ಇದೆಲ್ಲ ಈಚೆ ತೆಗೆದಾಗ ಗೊತ್ತಾಯಿತು, ಅಲ್ಲಿ ಗಣೇಶ ಇದ್ದಾನೆ, ಸುಬ್ರಹ್ಮಣ್ಯ ಇದ್ದಾನೆ, ನಾವು ನೋಡಿಕೊಂಡೇ ಇರಲಿಲ್ಲ. ಈಗ ಆ 2 ದೇವರುಗಳನ್ನು ಇಟ್ಟು ಅದಕ್ಕೂ ಪೂಜೆ ನಡೆಯುವ ಹಾಗೆ ಏರ್ಪಾಟು ಮಾಡ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿ ಪ್ರತಿ ವರ್ಷ ಒಂದು ಒಳ್ಳೆ ರಥೋತ್ಸವ ನಡೆಯುತ್ತೆ. 2 ವರ್ಷದಿಂದ ದೇವ್ರನ್ನ ನಾವು ಮಲಗಿಸ್ಬಿಟ್ಟಿರೋದ್ರಿಂದ ಆ ಕೆಲಸ ಆಗಿರಲಿಲ್ಲ. ಈ ಬರೋ ಫೆಬ್ರವರಿ ಮಾರ್ಚಲ್ಲಿ ಖಂಡಿತ ಬಹಳ ವಿಜೃಂಭಣೆಯಿಂದ ಆ ಕಾರ್ಯವನ್ನು ನಾವು ಮಾಡಬೇಕು. ಈಗ 31, 1, 2, 3 4 ದಿನಗಳ ಕಾರ್ಯಕ್ರಮ, 4ನೇ ದಿನ ಪ್ರತಿಷ್ಠಾಪನೆ ಆಗುತ್ತೆ.
ಕುಂಭಾಭಿಷೇಕ
ಒಂದನೇ ದಿನ ವಿಶೇಷ ಏನಪ್ಪ ಅಂದರೆ, ಆ ದೇವ್ರನ್ನ ಮಲಗಿಸಿರೋ ತಂದು ದೇವ್ರ ಮುಂದೆ ಇರ್ತೀವಿ. ಇಡೀ ಊರಿನ ಜನ ಎಲ್ಲ ಭಕ್ತಾದಿಗಳು ಬಂದು ಹಾಲು ಮತ್ತು ನೀರಲ್ಲಿ ಅಭಿಷೇಕ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೇವೆ. ಭಕ್ತರು ಬಳಸ್ಕೊಂಡ್ರೆ ಭಾಳ ಸಂತೋಷ ಆಗುತ್ತೆ.
ಯಾವತ್ತದು?
1ನೇ ತಾರೀಕು
1ನೇ ತಾರೀಕು ಶನಿವಾರ.
1ನೇ ತಾರೀಕು. ಅದು ಕ್ಲೀನಾಗಿ ಬರೆದ್ಬಿಡಿ. 1ನೇ ತಾರೀಕು ಭಕ್ತರಿಗೆ ತಮ್ಮ ಕೈಯಾರೆ ಅಭಿಷೇಕ ಮಾಡುವ
ಬೆಳಗ್ಗೆ 11ರಿಂದ 2 ಗಂಟೆ ಸಮಯ.
ಅಭಿಷೇಕ ಮಾಡೋದು ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಯಾರು ಏನು ದುಡ್ಡು ಗಿಡ್ಡು ಏನು ಕೊಡಬೇಕಾದಿಲ್ಲ, ಭಗವಂತನ ನಮಸ್ಕಾರ ಹಾಕಿ ಬಂದು ಮಾಡಿದ್ರೆ ಸಾಕು.
ಹಾಲು ನೀರೆಲ್ಲ ವ್ಯವಸ್ಥೆ ಮಾಡಿದ್ರು ಭಕ್ತರು.
ಯಾಕೆಂದರೆ ಹಾಲು ನೀರು ಭಕ್ತರೇ ಕೊಟ್ಟಿದ್ದಾರೆ. ಆ ನಂಬಿಕೆಯಿಂದ ಕೆಲಸ ಮಾಡಿದ್ರೆ ಖಂಡಿತ ನಾವು ಏನು ಅಂದ್ಕೊಂಡಿದ್ದೀವೋ ಅದಾಗತ್ತೆ ಅಂತೇಳಿ ನನ್ನ ನಂಬಿಕೆ.
ಲಕ್ಷ್ಮಿ ಅದು ಮೋಹಿನಿ, ಅದು ಮೋಹಿನಿ ರೂಪ ಅದು ಎತ್ತರ ಇರೋದು.
ಮೋಹಿನಿ ರೂಪ.
ಎರಡನೇದು ನಿಮ್ಮ ತುಮಕೂರಿನಲ್ಲಿ ಕೈದಾಳ.
ಕೈದಾಳ.
ಅಲ್ಲೇ ಕೈ ಕಳ್ಕೊಂಡಿದ್ದು. ಅದು 100% ಪರ್ಫೆಕ್ಟ್ ಆಗಿಲ್ಲ. ಇಲ್ಲಿ ಇರೋದು 100%
ಪರ್ಸೆಂಟ್ ಪರ್ಫೆಕ್ಟ್. ಮೂರ್ತಿ ಅಲ್ಲಿಗಿಂತಲೂ ತುಂಬಾ ಚೆನ್ನಾಗಿದೆ ಅದು.
ಭಾಳ ಚೆನ್ನಾಗಿದೆ.
ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಕಾಣಿಸ್ತಾರೇನಪ್ಪ?
ಹಾಂ.
ಹಿಂದೆ ಬನ್ನಿ, ಹಿಂದೆ ಬಂದ್ರೆ ಬರ್ತದೆ.
ಇಲ್ಲ, ಅದು.